ಶ್ರೀ ಗುರುರಾಯರ ಭಕ್ತರು ಯಾರ್ಯಾರಿದ್ದೀರೋ ಅವರೆಲ್ಲ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಆರು ಎಪಿಸೋಡ್ ಇದೆ, ತುಂಬ ಅದ್ಭುತವಾದಂಥ ವೀಡಿಯೋಗಳಿದ್ದಾವೆ, ಮಿಸ್ ಮಾಡದೆ ನೋಡಿ.
ಲೈಟಿಂಗ್ಸ್ ಆನ್ ಆಗ್ತಾ ಇದೆ.
ಎಲ್ರಿಗೂ ಗೊತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ ಎಂಥದ್ದು ಅಂತ. ನಿಮ್ಮೆಲ್ಲರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಇವಾಗ ನಿಮಗೆ ನಾನು ತೋರಿಸ್ತಾ ಇರೋದು ಮಂತ್ರಾಲಯದಲ್ಲಿ ಸರಿಯಾದ ಸಮಯ ಸಂಜೆ ಏಳು ಗಂಟೆಗೆ ನೀವು ಮಂತ್ರಾಲಯವನ್ನು ಭೂಲೋಕದ ಸ್ವರ್ಗವನ್ನಾಗಿ ಕಾಣಬಹುದು. ಅದು ರಾಯರ ಪವಾಡ. ಕೆಲವು ಮುನ್ನೂರ ಐವತ್ತೆರಡು ವರ್ಷದ ಹಿಂದೆ ಈ ಕಾಡಿನ ಪ್ರದೇಶವನ್ನು ಇವತ್ತಿಗೆ ಭೂಲೋಕದ ಸ್ವರ್ಗವನ್ನಾಗಿ ಮಾಡಿರುವ ನಮ್ಮ ರಾಯರು ನಿಮ್ಮ ಮನಸ್ಸನ್ನು ಅಷ್ಟೇ ನಿಮ್ಮ ಕಷ್ಟಗಳನ್ನು ಬಗೆಹರಿಸಿ ಸುಖ ಜೀವನ ನಡೆಸುವ ಒಂದು ಆಶೀರ್ವಾದವನ್ನು ರಾಯರು ನಿಮಗೆ ತಪ್ಪದೇ ಮಾಡ್ತಾರೆ. ಈಗ ನೀವು ನೋಡ್ತಾ ಇರ್ಬೋದು ಮಂತ್ರಾಲಯ ಎಷ್ಟು ಸುಂದರವಾಗಿದೆ ಅಂತ. ಲೈಟಿಂಗ್ಸಲ್ಲಿ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಇವಾಗ ನಾನು ನಿಮ್ಮನ್ನು ಕರ್ಕೊ ಹೋಗ್ತಾ ಇರೋದು ತುಂಗಭದ್ರಾ ನದಿ ತೀರಕ್ಕೆ. ಈ ಸಂಜೆ ವೇಳೆಯಲ್ಲಿ ತುಂಗಭದ್ರಾ ನದಿ ದಡದಲ್ಲಿ ನಿಂತು ಪ್ರತಿಯೊಬ್ಬರೂ ಕೂಡ ಮಂತ್ರಾಲಯಕ್ಕೆ ಹೋದವರು ಮಿಸ್ ಮಾಡದೆ ಈ ನೇಚರ್ನ ಸ್ವಲ್ಪ ಗಮನಿಸಿ. ಏನಕ್ಕೆಂದರೆ ತುಂಬ ಅದ್ಭುತವಾದಂಥ ಒಂದು ಗಾಳಿ ಮತ್ತು ಚಿಲಿಪಿಲಿ ಹಕ್ಕಿಗಳ ಕಲರವದ ಸೌಂಡ್ ತುಂಬ ಅಷ್ಟೇ ಚೆನ್ನಾಗಿ ಇಲ್ಲಿ ಕೇಳಿಸುತ್ತೆ. ನಾನಂತೂ ಹೋದಾಗೆಲ್ಲ ತುಂಬ ಫೀಲ್ ಮಾಡ್ತೀನಿ ಅಲ್ಲಿ ಕೂತ್ಕೊಂಡು, ತುಂಬ ಖುಷಿಯಾಗುತ್ತೆ. ನೀವು ಕೂಡ ಒಂಟೆ ರೈಡ್ ಬೇಕಾದರೂ ಮಾಡ್ಬೋದು. ಸೊ ನಾನು ಅದಕ್ಕೆಲ್ಲ ಹೋಗಲಿಲ್ಲ, ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ನಾನು ಅದನ್ನು ನೋಡ್ತಾ ಕೂತ್ಬಿಟ್ಟೆ, ತುಂಬ ಖುಷಿಯಾಗುತ್ತೆ. ನಾನು ಲೈವಲ್ಲೂ ಕೂಡ ನಿಮಗೆ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೇನೆ.
ತುಂಗಭದ್ರಾ ನದಿ ಇವಾಗ ಸಂಜೆ ಟೈಮು ನಾನು ಇಲ್ಲಿ ಬಂದಿದ್ದೀನಿ. ಸೊ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ, ಇವಾಗಲೇ ನೋಡ್ಕೊಬಿಡಿ, ಒಂಥರ ಲೈವಲ್ಲಿ ಬಂದಂಗೆ. ಇಷ್ಟು ಇವಾಗ ಜಸ್ಟ್ ಇವಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ಕೊಬನ್ನಿ ಎಲ್ಲರೂ. ಲೈಟಿಂಗ್ಸ್ ಹೆಂಗಿದೆ ಮಂತ್ರಾಲಯದಲ್ಲಿ ಸಂಜೆ ಟೈಮ್ ಅದೆಲ್ಲ ಇವಾಗ ನಿಮಗೆ ನಾನು ತೋರಿಸ್ತೀನಿ. ಹಾಗೆಯೇ ಒಂಟೆ ಸಫಾರಿ ನೋಡಿದ್ದೀರಾ, ಇಲ್ಲಿ ನೋಡಿ. ಮುನ್ನೂರೈವತ್ತೆರಡು ವರ್ಷದ ಹಿಂದೆ ಈ ದೇವಾಲಯದ ದಾರಿ ಅಂದರೆ ಈ ಪ್ರದೇಶ ಫುಲ್ಲು ಕಾಡಾಗಿತ್ತು. ಆದರೆ ಇದನ್ನು ರಾಯರು ಭೂಲೋಕದ ಸ್ವರ್ಗ ಅಂತಲೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಲೈಟಿಂಗ್ಸ್ ಇವಾಗ ನಿಮಗೆ ತೋರಿಸ್ತೀನಿ ನಾನು.
ನಿಮಗೆಲ್ಲ ಇನ್ನೊಂದು ವಿಷಯ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಶ್ರೀ ಗುರು ರಾಯರಿಗೆ ಚಿಕ್ಕ ಮಕ್ಕಳೆಂದರೆ ತುಂಬ ಇಷ್ಟವಂತೆ. ಇದನ್ನು ನನ್ನ ಮನಸಾರೆ ನಾನೇ ಹೇಳ್ತಾ ಇದ್ದೀನಿ. ರಾಯರು ಕೂಡ ಚಿಕ್ಕ ಮಕ್ಕಳನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ನೀವು ಕೆಲವು ಚಿತ್ರದಲ್ಲಿ ಕಾಣಬಹುದು. ಹಾಗೆಯೇ ದಾಸೋಹ ಭವನಕ್ಕೆ ಹೋಗುವಂತಹ ರೋಡಲ್ಲಿ ಈ ಗೋಡೆ ಮೇಲೆ ಈ ಚಿತ್ರವನ್ನು ಬಿಡಿಸಲಾಗಿದೆ. ತುಂಬ ಅದ್ಭುತವಾಗಿ ಬಿಡಿಸಿದ್ದಾರೆ. ಇವ್ರಿಗೊಂದು ಧನ್ಯವಾದಗಳನ್ನು ತಿಳಿಸಲೇಬೇಕು. ಈಗ ದಾಸೋಹ ಭವನದ ಭೋಜನ ಶಾಲೆ ಇದು. ಇಲ್ಲೂ ಕೂಡ ಚೆನ್ನಾಗಿ ಅಪ್ಡೇಟ್ ಮಾಡಿದ್ದಾರೆ ಈಗ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋ ಬಿಚ್ಚಾಲೆ ಗ್ರಾಮ, ಅಪ್ಪಣಾಚಾರ್ಯರಿದ್ದಂತಹ ಮತ್ತು ರಾಘವೇಂದ್ರ ಸ್ವಾಮಿಗಳವರು ಜಪ ಮಾಡಿದಂಥ ಜಾಗ ನಿಮಗೆ ನಾನು ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಧನ್ಯವಾದಗಳು. ಶ್ರೀ ಗುರುರಾಜೋ ವಿಜಯತೆ.